ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬದುಕಲ್ಲಿ ನನ್ನ ಫೇವ್ರೇಟ್ ಕಲರ್ ನೋಡಿ ಅಂತಿ ಸ್ಯಾರಿ. ಇದು ಹೇಗೆ ಕಾಣ್ತಾನೆ, ಒಂದು ಶೇಪ್ ಔಟ್ ಆದಾಗೆ ನಿಮಗೆ ಅನಿಸ್ತಾ ಉಂಟಾ?
ಶಾಂಪುಡೇಶ್ ಶಾಂಪುಡೇಶ್ ಕಾಯಲ್ಲ ಹಾಗೆ.
ಹೇಗುಂಟು ಗನ್ನಿ? ತುಂಬ ಸಿಹಿ ಉಂಟಾ ಕೆಳಗೆ ಇರುವ? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬದುಕಲ್ಲಿ ಬೇವು ಮತ್ತು ಬೆಲ್ಲದ ಹಾಗೆ ಕಷ್ಟ ಸುಖಗಳನ್ನೆಲ್ಲರೂ ಕೂಡ ಹಂಚಿಕೊಂಡು ಖುಷಿಯಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಆರೋಗ್ಯವಾಗಿ ಇರಿ ಅಂತ ಎಲ್ಲರಿಗೂ ಕೂಡ ಶುಭಾಶಯಗಳು ಯುಗಾದಿದು ನನ್ನ ಮತ್ತು ಗಣಿ ಹಾಗೂ ಅಪ್ಪನ ಕಡೆಯಿಂದ.
ಸಮಾನವಾಗಿ
ನಮ್ಮದು ಇವತ್ತು ಯುಗಾದಿಗೆ ಒಂದು ಸ್ವಲ್ಪ ಇದು ಸ್ಯಾರಿ ಎಲ್ಲ ಉಟ್ಟು, ಇದು ಅಮ್ಮಂದು ಸ್ಯಾರಿ, ಹಾಗೆ ಒಮ್ಮೆ ಉಡುವ ಅಂತ ಅನಿಸಿತು, ಸುಮಾರು ಸಮಯ ಆಯಿತು. ಇರುವ ಎರಡು ಸ್ಯಾರಿಯಲ್ಲಿ ಒಂದು ಲೈಟ್ ನೇರಳೆದು ತುಟ್ಟಿದ್ದೆ, ಹಾಗೆ ಇದು ಒಂದು ಸ್ವಲ್ಪ ಡಾರ್ಕ್ ನೇರಳೆ, ಅದರಲ್ಲಿ ಒಂಥರ ಸಿಲ್ವರದು ವರ್ಕ್ ಉಂಟು. ಈಗ ಉಟ್ಟು ಅಪ್ಪನೊಟ್ಟಿಗೆ ಫೋಟೋ ಎಲ್ಲ ತಗೊಂಡಾಯಿತು. ಹಾಗೆ ಅಪ್ಪ ನಮಗೆ ಮದುವೆ ಆದ ನಂತರ ಅದು ಹೊಸ, ಅಂದರೆ ಮದುವೆ ಆದಮೇಲೆ ಮೊದಲ ಯುಗಾದಿ, ಹಾಗಾಗಿ ಗಿಫ್ಟ್ ತಗೊಂಡು ಬಂದಿದ್ದಾರೆ.
ಫಸ್ಟ್ ಯುಗಾದಿ.
ನಂಗೆ ಗೊತ್ತಿರಲಿಲ್ಲ, ಅವ್ರು ತನ್ ನಿನ್ನೆ ಹೋಗ್ಲಿಕ್ಕುಂಟು ಅಂತೇಳಿ ಹೋಗಿ ಬಂದು ಬಂದಮೇಲೆ ಗೊತ್ತಾಯಿತು ತಗೊಂಡು ಬಂದಿದ್ದಾರೆ ಗಿಫ್ಟ್ ಅಂತ. ತಡಿಲಿಕ್ಕಾಗದೆ ನಿನ್ನೆ ನೋಡಿದ್ದೆ, ಗಣಿಯವರು ಮಾತ್ರ ಇವತ್ತು ನೋಡಿದ್ದು. ಹಾಗೆ ಯಾವ ಫೋಟೋ ಎಲ್ಲ ತಗೊಂಡಾಯಿತು. ಮತ್ತು ಇನ್ನು ನಮ್ಮದು ಡೈಲಿ ವರ್ಕ್ ಉಂಟು. ಆಮೇಲೆ ಇವತ್ತೊಂದು ಸ್ವಲ್ಪ ಊಟದ ಪ್ರಿಪರೇಷನ್ ಉಂಟು, ಹಬ್ಬದ ಊಟ. ಯುಗಾದಿಗೆ ಗಿಫ್ಟ್ ತಗೊಂಡು ಬಂದಿದ್ದಾರೆ.
ಕುಸ
ನಕ್ಕ ಕುರ್ಶೀರ್ಪುರ ನಕ.
ಇತ್ತಿಚ್ಚಿಬಿರಿ.
ಮೊದಲ ಯುಗಾದಿ ಅಲ್ಲ ಮದುವೆ ಆದ್ಮೇಲೆ. ಓಹಾ, ನನ್ನ ಫೇವ್ರೇಟ್ ಕಲರ್ ನೋಡಿ ಅಂತಿ ಸ್ಯಾರಿ,
ಬೇಬಿ ಪಿಂಕ
ಸೀರೆ, ಮತ್ತೆ ಇದು ಗಣ್ಣಿಗೆ ಶರ್ಟ್ ಒಂದ್ ಸ್ವಲ್ಪ ಮ್ಯಾಚ್ ತಂದಿದ್ದಾರೆ ಅಲ್ಲ, ಮ್ಯಾಚ್ ಉಂಟು.
ಹ್ಞೂ ಹ್ಞೂ
ಇದು ಸ್ಪೆಷಲ್ ಊಟ ಎಲ್ಲ ರೆಡಿ ಮಾಡಿ ಆಯಿತು. ನಾನು ಮತ್ತು ಇವರು ಸೇರಿ, ನಾನು ಒಬ್ಬಳೇ ಆಗಿದ್ದರೆ ಡೆಫಿನೆಟ್ಲಿ ಆಗ್ತಿರಲಿಲ್ಲ ಆಯಿತಾ. ಇವರೊಟ್ಟಿಗೆ ಸಹ ಇವರು ಸುಮಾರು ಹೆಲ್ಪ್ ಮಾಡಿದರು. ಹಾಗೆ ಈಗ ಒಂದು ಗಂಟೆ ಆಗುವಾಗ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಇನ್ನೊಂದು ಹಪ್ಪಳ ಹುರಿಲಿಕ್ಕೆ ಬಾಕಿ ಉಂಟು. ಹಾಗೆ ಅಪ್ಪ ದನಗಳನ್ನು ಕರ್ಕೊಂಡು ಹೋಗಿದ್ದಾರೆ, ಬರಲಿಲ್ಲ. ನಾನು ಇವತ್ತು ನೀರು ಕೊಡಲಿಕ್ಕೆ ಸಹ ಹೋಗಲಿಲ್ಲ, ಯಾಕಂದರೆ ಅವ್ರು ಹೋಗುವಾಗಲೇ ಹನ್ನೊಂದುವರೆ ಕಳೆದಿದೆ. ಅದಕ್ಕೆ ಬರ್ಬೋದು ಅಂತೇಳಿ ವೆಯ್ಟ್ ಮಾಡ್ತಿದ್ವಿ, ಅಡುಗೆ ಆಗೋ ತನಕ ಬರ್ಬೋದು ಅಂತ. ಬರಲಿಲ್ಲ. ಹಾಗೆ ಈಗ ಹೋಗ್ತಿದ್ದೇವೆ ನಾನು ಮತ್ತು ಇವರು. ನೋಡುವ ಎಂತ ಮಾಡ್ತಿದ್ದಾರೆ ಅಪ್ಪ ಅಂತ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
Thank you.
ನಾವು ಇವಾಗ ಊಟದ್ದೆಲ್ಲ ಪ್ರಿಪೇರ್ ಮಾಡಿ ಆಯಿತು.
ಹ್ಞೂ ಹ್ಞೂ
ಮತ್ತು ಸ್ಪೆಷಲ್ ಅಂದರೆ ಪಾಯಸ ಮಾಡಿದ್ದೇವೆ, ಕಡಲೆಬೇಳೆ ಪಾಯಸ. ಹಾಗೆ ಅಪ್ಪನಿಗೆ ಒಂದು ಇಷ್ಟ.
ಅಪ್ಪನಿಗೆ ಇಷ್ಟ.
ಮತ್ತು ನನ್ನ ಮಾವ ಗಿಫ್ಟ್ ಕೊಟ್ಟರು, ತುಂಬ ಖುಷಿ ಆಯಿತು. ಈಗ ಇನ್ನು ದನಗಳನ್ನು ಕಾಡಿಗೆ ಕರ್ಕೊಂಡು ಹೋದದ್ದುಂಟು ಮೇಯಿಸಲಿಕ್ಕೆ. ಹಾಗೆ ಇನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗುದು.
ಅಪ್ಪ ಇಲ್ಲಿ ಕೂತ್ಕೊಂಡಿದ್ದಾರೆ, ದನಗಳು ಇಲ್ಲಿ ಮೇಯ್ತಾ ಇದ್ದಾರೆ ಮೇಯ್ತಾ ಇದ್ದಾರೆ. ಆ್ಯಂಡ್ ಅಪ್ಪ ನನಗೆ ಬೈತಿದ್ದಾರೆ, ಏನಂತ ಹೇಳಿದರೆ, ಏನೋ ಏನು ಹೋಗ್ತಾ ಇಲ್ವಾ ಅಂತ ಅವರಿಗೆ ಇವ್ರು ಸಪೋರ್ಟ್ ಮಾಡೋದು.
ಗಂಟೆ ಏಕೆ ಅಲ್ಲ ಏಕೆ ಏಕೆ
ಒಂದು ಕೂರ ಮತ್ತು ಟಿಂಕಿ ನಾವು ಹೊಳೆಗೆ ಹೋಗುದಿಲ್ವಾ ಅಂತ ಕಾಯ್ತಾ ಇದ್ದಾರೆ. ಯಾಕಂದರೆ ಹೊಳೆಗೆ ಇಲ್ಲಿಂದ ದೂರ ಉಂಟು, ಯಾವಾಗಲೂ ಅಲ್ಲಿ ಹೋಗಿ ಕೂತ್ಕೊಳ್ಳೋದಲ್ಲ. ಟಿಂಕಿದು ಮೊನ್ನೆ ಪೆಟ್ಟಾದ ಮೇಲಿಂದ ಅವನ ಸೇ ಇದು ಬಾಲ ಉಂಟಲ್ಲ, ಅದು ರೌಂಡು ನಿಲ್ಲುವುದಿಲ್ಲ ಅಂತ ಅವನ ಶೇಪೇ ಹೋಗಿದೆ. ಎಲ್ಲರೂ ಹೇಳ್ತಾರಲ್ಲ ನಾಯಿದು ಬಾಲ ಡೊಂಕಾಗುವುದಿಲ್ಲ, ಡೊಂಕು ಸರ್ತ ಆಗುವುದಿಲ್ಲ ಅಂತ, ಇವಂದು ಸರ್ತ ಆಯಿತು ಅಂತ ಚಕ್ಕುಲಿ ಬಾಲ ಇದ್ದದ್ದು. ಹಾಗೆ ನನಗೆ ಬೇಜಾರ, ಒಮ್ಮೆ ರೌಂಡ್ ಆದರೆ ಸಾಕಿತ್ತು ಅಂತಾಗಿದೆ ನನಗೆ. ಹೀಗೇನೆ ಚಂದ ಅಲ್ಲ. ಏನೋ ಪೆಟ್ಟಾಗಿದೆ, ಕಡಿಮೆ ಆದಮೇಲೆ ಆಗ್ಬೋದು. ನಾನು ಮೊನ್ನೆಲ್ಲ ಎಣ್ಣೆ ಎಲ್ಲ ಹಾಕಿ ಸ್ನಾನ ಎಲ್ಲ ಮಾಡಿಸಿದ ನಾನು. ಹೋಗುದೇನು ಇವರನ್ನು ಕರ್ಕೊಂಡು. ಪುಟ್ಟ ಕೈಲಿದ್ದಾಳೆ, ಅದರ ಆಚೆ ಮಂಗು ಇದ್ದಾಳೆ. ಯಾವಾಗಲೂ ಇಷ್ಟೊತ್ತಿಗೆ ಮನೆಗೆ ಬರ್ತಾರೆ, ಇವತ್ತೇ ಒಂದು ಸ್ವಲ್ಪ ಲೇಟು, ಇಲ್ಲಾಂದರೆ ಒಂದು ಗಂಟೆ ಆಗುವಾಗ ಮನೆಗೆ ತಲುಪಿ ಆಗ್ತದೆ.
ಕ್ಯಾಪ್ಷನಲ್ಲಿ ಹಾಕಿದ್ರೆ ಆಯ್ತು.
ಅಪ್ಪ ಎಲ್ಲ ಊಟ ಮಾಡಿ ಖಾಲಿ ಮಾಡಿದ್ರು.
ಇಲ್ಲ.
ಹೇಗನಿಸಿತು?
ಸಾತ್ವಿಕ ಕಾಣ್ಜರು ಪೇಚಿಗೆ ಜೀವನ ಹ್ಞೂ ಪಾಯಸತ್ತ ಕಾಣ್ತದೆ.
ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಈಗ ಚಹಾ ಕುಡಿದು ತೋಟಕ್ಕೆ ಬಂದೆವು. ನಾನು ಮತ್ತು ಗಣಿ. ಒಂದು ಗೊನೆ ಹಣ್ಣಾಗಿದೆ ಮೈಸೂರಿದು. ಹಾಗೆ ಇದು ಅವರಿಗೆ ಕಂಡಿತು. ನಾನು ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ ಗೊನೆ ಹಣ್ಣಾಗ್ತದಿಲ್ಲ ಅಂತ, ಯಾಕಂದರೆ ಅಪ್ಪ ನೋಡ್ತಾ ಇರ್ತಾರೆ. ನಾನು ಕೆಳಗಡೆ ಅಡಿಕೆ ಸಿಗೋದು ತಗೊಂಡು ಬರ್ತೇನೆ, ಮತ್ತು ಹಾಳೆ ಕಡಿಯೋದು, ಹುಲ್ಲು ಮಾಡೋದು, ಇದರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೇನೆ. ಗೊನೆ ಇಲ್ಲಿ ಹಣ್ಣಾಗಿದೆ ಅಂತ ನೋಡಲಿಕ್ಕೆ ಹೋಗೋದಿಲ್ಲ. ಇವರಿಗೆ ಖಂಡಿತ ಹಾಗೆ ಕಡಿದು ಅದರಲ್ಲಿ ಒಂದು ಭಾಗ ಹಣ್ಣಾಗಿದೆ. ಹಾಗೆ ಮೇವು ರಿಂಗಿ ರಿಂಗಿ ಸಹ ಇದ್ದಾನೆ ತೋಟದಲ್ಲಿ. ದೂರ ನೀನು ಹೊರಟದ? ಮ್ಯಾವು ಮ್ಯಾವು ಮ್ಯಾವು. ಬಾಳೆಗೊನೆ ಕಟ್ ಮಾಡಿ ಆಯ್ತು. ಅದನ್ನು ಸ್ಕೂಟಿಯಲ್ಲಿಟ್ಟು ಬಂದು ಈಗ ಹುಲ್ಲಿಗೆ ಹೋಗ್ತಿದ್ದೇವೆ. ಹುಲ್ಲೊಂದು ಕಟ್ಟ ಮಾಡಿ ಅದನ್ನು ಕೊಂಡೋಗಿ ಶಾಪಿಗೆ ಕೊಟ್ಟು ಬರಬೇಕು. ಮಳೆ ಬಂದರೆ ನೀರು ಜಾಸ್ತಿ ಆಗ್ತದೆ. ಇಲ್ಲಿ ಎಷ್ಟು ಗುಂಡಿ ಉಂಟು ನೋಡಿ, ಗುಂಡಿ ಹೋಗಿದೆ ಇಲ್ಲಿ ನೀರು ಸ್ಟಾಕ್ ಆಗಿ. ಗಣಿಯಲ್ಲಿ ನೋಡಿ, ಅದು ಎಂತ ಹೇಳುದು ಅದಕ್ಕೆ, ಎಷ್ಟು ಗುಂಡಿ ಉಂಟಂತ.
ಹ್ಞೂ ಹ್ಞೂ
ನೀವೊಮ್ಮೆ ನಿಂತು ತೋರಿಸಿ ಅಂತೆ, ಸಾರುದಿಲ್ಲ ಅದು.
ನಾನು ಹೇಳ್ತೀನಿ.
ತೋಟ ಕ್ಲೀನ್ ಮಾಡ್ತಾ ಹಿರಿತಿದ್ದೇವೆ.
ಸಂಜೆದ್ದು ಹುಲ್ಲಾಯ್ತು ಈಗ. ಅಂದರೆ ಸ್ವಲ್ಪ ಇಲ್ಲಿ ತೋಟ ಕ್ಲೀನ್ ಮಾಡ್ತಾ ಇದ್ದೇವೆ, ಯಾಕಂದರೆ ಮೊನ್ನೆ ಅಡಿಕೆ ತೆಗೆದದ್ದು ಅಲ್ಲಿ ಅಲ್ಲಿ ಬಾಕಿ ಆಗಿದೆ. ಇಷ್ಟು ಅಡಿಕೆ ಸಿಕ್ಕಿತ್ತು ಹುಲ್ಲಿನ ಎಡೆಯಲ್ಲಿ ಎಲ್ಲ ಬಾಕಿ ಆಯ್ತು ಅದು.
ಹಾಂ, ಅದು ಇದು ಗಣಿಯವ್ರದ್ದು ಪ್ಲ್ಯಾನ್ ಏನಂತ ಹೇಳಿದರೆ, ಈಗ ಅಡಿಕೆ ತೆಗ್ದಿದ್ದೇವಲ್ಲ ಹೀಗೆ ಹಣ್ಣು ಅಡಿಕೆ, ಇದು ಬಾಕಿ ಆಗ್ತದೆ. ಬಾಕಿಯಾಗಿ ಹೀಗೆ ಬೆಳೀತದೆ. ಬೆಳೆದು ಗಿಡ ಆದರೆ ಅಂತ ಯೂಸ್ ಇಲ್ಲ. ಹಾಗೆ ಬೆಳೆಯೋಕ್ಕಿಂತ ಮುಂಚೆ ನಾವು ಕೊಂಡೋದರೆ ಒಣಗಿಸಿಡ್ಬೋದು ಅಂತ, ಸೋಲಾರ್ ಟಾರ್ಪಲ್ ಒಳಗಿನ ಹಾಕ್ಕೊಳ್ಬೋದು ಅಂತ. ಹಾಗೆ ಇಷ್ಟು ಅಡಿಕೆ ಸಿಕ್ಕಿತ್ತು. ಈಗ ಡೈಲಿ ಹೀಗೆ ಕ್ಲೀನ್ ಮಾಡ್ತಾ ಮಾಡ್ತಾ ಹೆಕ್ಕುದು. ಒಮ್ಮೆ ಕ್ಲೀನ್ ಆದರೆ ಮತ್ತೆ ಬರುವ ವರ್ಷಕ್ಕೆ ಈ ಥರ ಬೆಳೆದು ಸಿಗುವುದಿಲ್ಲ ಗಿಡ ಅಂತ.
ಫುಲ್ ಹಣ್ಣಾಗಿದೆ.
ಚಂದ ಕಾಣ್ತಾ ಉಂಟಲ್ಲ ಅದು.
ಹ್ಞೂ ದ್ರಾಕ್ಷಿ ಗೊಂಚಲು ಥರ ಉಂಟಲ್ಲ. ಹ್ಞೂ
ನೀವು ಇಲ್ಲೇ ತಿಂದದಲ್ಲ ಫಸ್ಟ್ ಟೈಮು?
ಹ್ಞೂ
ಬೇರೆ ಎಲ್ಲಾದ್ರು ಮುಂಚೆ ತಿಂದಿದ್ರಾ?
ಹ್ಞೂ
ಬೇರೆ ಅದನ್ನು
ಹ್ಞೂ ಹ್ಞೂ ನೇರಳೆ ಆಗ್ತದೆ,
ಕೈಯೆಲ್ಲ ನೇರಳೆ ಆಗ್ತದೆ ತಿಂದರೆ. ಅದರದ್ದು ನೋಡಿ ಹೀಗೆ ಉಂಟು ಚಿಕ್ಕ ಚಿಕ್ಕ ಕಾಯಿ. ಇದು ಯಾವಾಗ ಇವರು ಎಂತ ಕೊರೋನಾ ಫ್ರೂಟು,
ಕೊರೋನಾ ಫ್ರೂಟ್ ಥರ ಉಂಟಲ್ಲ, ಥರನೇ ಉಂಟು.
ಅದು ಅವ್ರು ಸುಮ್ಮನೆ ಡಿಸೈನ್ ಮಾಡಿದ್ದು.
ಸೀತಾಫಲನಾ?
ಹ್ಞೂ, ಎಂತ ಗೊತ್ತಿಲ್ಲ, ಇದು ರಾಮಫಲಣ್ಣ ಸೀತಾಫಲಣ್ಣ ಅಂತ.
ರಾಮಫಲ ಒಂದು ಹಣ್ಣಾಗಿದೆ,
ಇಕೊಳ್ಳಿ,
ಕಲಿತಾ ಇದ್ದಾಳೆ.
ಹಣ್ಣಾಗಲಿಕ್ಕೆ ಇನ್ನೊಂದೆರಡು ದಿವಸ ಉಂಟು, ನೀವು ಇಕ್ಕೊಳ್ಳಿ. ಹೂವು
ಯಾವುದು?
ಹೇಗೆ ತೆಗಿತೀರಿ ಅದನ್ನು? ಒಂದು ಚಿಕ್ಕದನ್ನು ಸಿಕ್ಕಿತ್ತು.
ಹ್ಞೂ
ಹೇಗುಂಟು ಗನ್ನಿ?
ಹ್ಞೂ
ತುಂಬ ಸಿಹಿ ಉಂಟಾ ಕೆಳಗೆ ಇರುವಾಗೆ, ಅಂಗಳದಲ್ಲಿರುವಾಗೆ?
ಹ್ಞೂ ಅಷ್ಟು ಸಿಹಿ ಇಲ್ಲ.
ಅಷ್ಟು ಸಿಹಿ ಇಲ್ಲಲ್ಲ? Thank you. ನಾವು ಇದು ತಗೊ ತಿನ್ನುವ ಅಂತ ಬಂದದ್ದು, ಹಕ್ಕಿಗಳೆಲ್ಲ ತಿಂತಾರಲ್ಲ ಹಾಗೆ ನಮಗೆ ಇದು ಸಿಕ್ಕಿತ್ತು.
ಹ್ಞೂ
ಹಾಂ, ವಾವ್, ಚಂದ ಉಂಟಲ್ಲ?
ಹ್ಞೂ
ತನ್ನಿ ತೆಗೀರಿ ತೆಗೀರಿ.
Walking the fresh ಸಿಗ್ಬೇಕಾ?
ಹಾಂ ತೆಗೀರಿ ಅಂತೆ, ಇರಲಿ.
ಒಂದು ಬಿತ್ತ ಅಂತ ಕೆಳಗೆ
ಆಚೆಗಡೆ ಅದು ಇದು ಉಂಟು ಇದರದ್ದು, ಇನ್ನೊಂದು ಸಹ ಬೀಳ್ಸಿದ್ರಿ ತುಂಬ ಎಂತ ಲಕ್ಕಿ ನೀವು. ಅಲ್ಲಿ ಇದು ಉಂಟಾಯ್ತಾ ಆ ಕಡೆಗೆ, ಅದು ಉಮ್ಮಿಲಿ ಉಂಬಿಲು ಉಂಬಿಲುಂಟು, ಎರಡು ಸಾಕ ಅಂತ.
ಎಂತ?
ಮೆಲ್ಲ ಅದು ಮುಟ್ಟಿರೋ ಮೈಗೆಲ್ಲ ಹತ್ತದೆ.
ಎಲ್ಲಿ ಉಂಟು? ಉಮ್ಮಿಲು ಉಂಟಾ?
ಆಚೆಗಡೆ ಉಂಬಿಲಿದು ಪಟ್ಟೆ ಉಂಟು, ಒಳ್ಳೆ ಉಂಟು. ಇದ್ರಿಗಿಂತ ದೊಡ್ಡದಾಗ್ತಿತ್ತು ಕಳೆದ ವರ್ಷ ಅಂತ.
ಹ್ಞೂ ಒಂಚೂರು ಒಂಚೂರು ಉಂಟು, ಅದು ದೊಡ್ಡ ಆಗ್ಬೇಕಷ್ಟೇ. ತೆಗೆದು ತರ್ತೇನೆ ಆಮೇಲೆ ಬರುವಾಗ.
ಕತ್ತಲಾಯಿತು, ಹಾಗಾಗಿ ನಂದು ಫೋನಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ. ಆಯ್ತು ತೆಗ್ದ್ರಾ? ಒಳ್ಳೆ ಉಂಟು. ಅಕ್ಕಾದರೆ ಬಿಳಿ ಆಗ್ತಿತ್ತು ಅಂತ ಒಂದೆರಡು ವರ್ಷ ಮುಂಚೆ
ಹುಂಬಳಗೆ ಪೆಟ್ಟುಗರ್ಲ ರೆಡಿ ಇಲ್ಲ ಇದ್ರ ಬಗ್ಗೆ.
ಅಲ್ಲ. ಹೇಗೆ ಉಂಟು ನೋಡಿ ಇದು.
ಜುಂಗ
ಎಂತ ಹೇಳುದು ಇದಕ್ಕೆ ನಾವು? ಕೆಲವರು ಇದರದ್ದು ಚಟ್ನಿ ಮಾಡ್ತಾರೆ ಗನ್ನಿ, ನಿಮಗೆ ಗೊತ್ತಾ?
ಹುರಿ ಹುರಿ. ಹೌದೌದು,
ಎಬೋ ಪಾಪ. ಅದರದ್ದು ಇದನ್ನಲ್ಲ, ಅದರದ್ದು ಮೊಟ್ಟೆಯನ್ನು ತಗೊಂಡೋಗಿ ಚಟ್ನಿ ಮಾಡುದಂತೆ.
ಮೊಟ್ಟೆ. ಹ್ಞೂ ಹೌದು.
ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಹಾಗೆ ವಾಟ್ಸಪ್ ಚಾನಲನ್ನು ಜಾಯಿನ್ ಮಾಡಲಿಲ್ಲ ಅಂದರೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ವಾಟ್ಸಪ್ ಚಾನಲನ್ನು ಜಾಯಿನ್ ಆಗಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Nayak ಅಂತ ಫಾಲೋ ಮಾಡಿ. ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಸಹ bye bye, once again happy Ugadi.